ನಿತ್ಯ ಜೀವನದಲ್ಲಿ ಯೋಗ ಅಂದರೆ ಏನು, ಯೋಗ ಹೇಗಿರಬೇಕು?
ಜೀವನವೇ ಯೋಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರಾಣಾಯಾಮದ ಜೊತೆಗೂಡಿ ಆಸನವನ್ನು ನೀವು ಮಾಡಿದಾಗ ನಿಮ್ಮ ಮನಸ್ಸು ಆ ಆಸನದಲ್ಲಿ ಕೇಂದ್ರೀಕೃತವಾಗಿರುತ್ತೆ. ಅಪೇಕ್ಷೆ ಇಲ್ಲದೆ ಹೋದರೂ ತುಂಬ ಆಸಕ್ತಿಯಿಂದ ಯಾವ ಕೆಲಸವನ್ನು ಹೇಗೆ ಮಾಡಬೇಕೋ ಹಾಗೆ ಮಾಡೋದೇ ಕರ್ಮಯೋಗ.
ನಮಸ್ತೆ ವೀಕ್ಷಕರೇ, Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಅಂತಾರಾಷ್ಟ್ರೀಯ ಯೋಗ ಗುರುಗಳಾದಂತಹ ಆಧ್ಯಾತ್ಮಿಕ ಸಾಧಕರಾದಂತಹ ಯೋಗಿ ದೇವರಾಜ್ ಗುರುಗಳು. ಅವರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸ್ವಾಗತ ಗುರುಗಳೇ.
ನಮಸ್ತೆ, ಧನ್ಯವಾದಗಳು.
ನಿತ್ಯ ಜೀವನದಲ್ಲಿ ಯೋಗ ಅಂದರೆ ಏನು, ಯೋಗ ಹೇಗಿರಬೇಕು, ಅದರ ಒಂದು ಉಪಯೋಗಗಳೇನು ಅಂತ ತಾವು ದಯಮಾಡಿ ತಿಳಿಸ್ಕೊಡಿ.
ತುಂಬ ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರಿ. ಮೊನ್ನೆ ತಾನೇ ಪ್ರಪಂಚದಾದ್ಯಂತ
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ.
ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಇಪ್ಪತ್ತೊಂದು ಜೂನ್ಗೆ ನಾವು ಸೆಲೆಬ್ರೇಟ್ ಮಾಡಿದ್ದೀವಿ. ನಿತ್ಯ ಜೀವನದಲ್ಲಿ ಯೋಗ ಅಂತ ಪ್ರಶ್ನೆ ನಿಮ್ಮದಿದ್ರೆ ನಾನು ಅದಕ್ಕೇನು ಹೇಳ್ತೀನಿ, ಜೀವನವೇ ಯೋಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಜ ಗುರುಗಳೇ, ಮನುಷ್ಯ
ಯಾತಕ್ಕೆ ಅಂತ ಅಂದರೆ, ಯೋಗ ಅಂದ ತಕ್ಷಣ ಬರೀ ಆಸನ ಅನ್ನೋದು, ಅಥವಾ ಯೋಗ ಅಂದ ತಕ್ಷಣ twenty first June international yoga day ಮಾಡೋದು ಅಂದ್ಕೊಂಡ್ಬಿಟ್ಟಿದ್ದಾರೆ.
ಒಂದು
ಅದಲ್ಲ. ಯಾಕೆ ಅಂದರೆ, ಮೊಟ್ಟ ಮೊದಲನೇದಾಗಿ ಯೋಗ ಚಿತ್ತ ವೃತ್ತಿ ನಿರೋಧ ಅಂತ ಪತಂಜಲಿಯವರು ಅಷ್ಟಾಂಗ ಯೋಗದಲ್ಲಿ ಹೇಳಿದ್ದಾರೆ. ಏನು ಹಾಗಂದರೆ ಚಿತ್ತವೃತ್ತಿ ನಿರೋಧ ಅಂದರೆ, ಚಿತ್ತ ಅಂದ್ರೇನು? ಮನಸ್ಸು.
ಬುದ್ಧಿ, ಮನಸ್ಸು,
ವೃತ್ತಿ ಅಂದ್ರೇನು? ಆ ಚಿತ್ತದಿಂದ ಬರುವಂತಹ ಯೋಚನೆಗಳು.
ಆಲೋಚನೆಗಳು,
ನಿರೋಧ ಅಂದ್ರೇನು? ಅದನ್ನು ಕಂಟ್ರೋಲ್ ಮಾಡೋದು, ಅದು ಯೋಗ, ನಿಯಂತ್ರಣ ಮಾಡೋದು ಯೋಗ ಅಂತ.
ನಿಯಂತ್ರಣ.
ಹಾಗಾದರೆ ಆಸನ ಮಾಡೋದಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ಅಂದರೆ, ಒಂದು ಆಸನವನ್ನು ನೀವು ಮಾಡಬೇಕಾದ್ರೆ ಆಸನದ ರೀತಿಯಲ್ಲಿ ಯೋಗದಲ್ಲಿ ಹೇಳಿರುವ ರೀತಿ ನೀವು ಮಾಡಿದ್ದೇ ಆದರೆ ಯೋಗಾಸನ ಆಲ್ವೇಸ್ ಗೋಸ್ ವಿತ್ ಪ್ರಾಣಾಯಾಮ. ಆ ಪ್ರಾಣಾಯಾಮದ ಜೊತೆಗೂಡಿ ಆಸನವನ್ನು ನೀವು ಮಾಡಿದಾಗ ನಿಮ್ಮ ಮನಸ್ಸು ಆ ಆಸನದಲ್ಲಿ ಕೇಂದ್ರೀಕೃತವಾಗಿರುತ್ತೆ. ಆಗ ನಿಮ್ಗೆ ಹೆಚ್ಚಿಗೆ ಥಾಟ್ಸು ಬರೋದಿಲ್ಲ. ಇದು ಬಹಳ ಮುಖ್ಯವಾದ ವಿಚಾರ. ಇನ್ನು ಯೋಗ ಅಷ್ಟಾಂಗ ಯೋಗದಲ್ಲಿ ಒಂದು ಮಾತ್ರ, ಅದು one of the limbs in Ashtanga yoga ಅಂದ್ರೇನು? ಯಮ, ನಿಯಮ, ಯೋಗಾಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇದಿಷ್ಟು ಬಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಸೇರಿಸಿ ರಾಜಯೋಗ ಅಂತ ಹೇಳ್ತೀವಿ. ಬರೀ ರಾಜಯೋಗ ಅಲ್ಲ, ಸ್ವಾಮಿ ವಿವೇಕಾನಂದರು ಅವರಿಗೆ ಮುಂಚೆ ಬೇಕಾದಷ್ಟು ಯೋಗಗಳಿದ್ರೂ ಕೂಡ ಎಲ್ಲವನ್ನ ಸೇರಿಸಿ ನಾಲ್ಕು ಮಾತ್ರ ಹೇಳಿದರು. ಒಂದು ರಾಜಯೋಗ, ಇವಾಗ ತಾನೇ ನಾನು ಹೇಳಿದ್ದೆ ಪತಂಜಲಿಯವರದು ಅಷ್ಟಾಂಗ ಯೋಗ. ಅದು ಬಿಟ್ಟರೆ ಭಕ್ತಿ ಯೋಗ ಮತ್ತು ಕರ್ಮಯೋಗ, ಜ್ಞಾನಯೋಗ ಅಂತ ಈ ನಾಲ್ಕು.
ಅಷ್ಟಾಂಗ ಯೋಗಕ್ಕೆ ಮತ್ತೊಂದು ಹೆಸರು ರಾಜಯೋಗ ಅಂತ. ಯಾಕೆ ಅಂತ ಅಂದರೆ ರಾಜದು ಕಿಂಗ್ಸ್ ಪಾತ್, ಕಿಂಗ್ಸ್ ವೇ ಅಂದರೆ ಏನು ಅಂದರೆ ಯಾರು ಬೇಕಾದರೂ ಹೋಗ್ಬೋದು. ಈಗ ನ್ಯಾಷನಲ್ ಹೈವೇ ಅಂದರೆ ಎಷ್ಟು ದೊಡ್ಡ ಗಾಡಿ ಬೇಕಾದ್ರೂ ಹೋಗ್ಬೋದು. ಈಗ ಸಣ್ಣ ರೋಡ್ ಇದ್ದರೆ ಸೈಕಲ್ ಹೋಗ್ಬೋದು, ಬೈಕ್ ಹೋಗ್ಬೋದು, ಕಾರೇ ಹೋಗ್ಲಿಕ್ಕೆ ಆಗಲ್ಲ. ಹಂಗಿರುತ್ತೆ ನಮ್ಮ ರೋಡ್ಗಳು. ಹತ್ತು ಅಡಿ ರೋಡಲ್ಲಿ ಎಲ್ಲಿ ಹೋಗ್ಲಿಕ್ಕಾಗುತ್ತೆ? ಆದರೆ ರಾಜಮಾರ್ಗ ಅದು ರಾಜಯೋಗ, ಅದು ಅಷ್ಟಾಂಗ ಯೋಗ, ಯಾರು ಬೇಕಾದ್ರೂ ಮಾಡ್ಬೋದು. ಆದರೆ ಅದಕ್ಕೆ ಏನಿರಬೇಕು? ಒಂದೇ ಒಂದು will power ಇರಬೇಕು. ನಾನು ಮಾಡೇ ಮಾಡ್ತೀನಿ ಅಂದರೆ ರೆಗ್ಯುಲರ್ ಆಗಿ ಎವ್ರಿ ಡೇ ಬೆಳಗ್ಗೆ ಆರರಿಂದ ಏಳು ಯೋಗ ಅಂತ ಅಂದರೆ ಮಾಡುವಂತಹದ್ದು. ಅದು ಏನಾಗುತ್ತೆ, ನಮ್ಮ ಜೀವನವನ್ನೇ ಬದಲಾವಣೆ ಮಾಡ್ತಾ ಹೋಗುತ್ತೆ ಇನ್ the long run. ಮೊದಲನೇದು. ಇನ್ನು ಎರಡನೇದು ಭಕ್ತಿ ಯೋಗ ಅಂತ ಹೇಳ್ತೀವಿ. ಭಕ್ತಿ ಅಂದರೆ ಏನು? ಲವ್ ಪ್ಲಸ್ ಸರೆಂಡರ್ ಅಂತ ನಾವು ಹೇಳ್ತೀವಿ. ಲವ್ ಅಂದ್ರೇನು? ನಿಸ್ವಾರ್ಥವಾಗಿ, ಏನೂ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ, ಏನೂ ನಿರೀಕ್ಷೆ ಅಪೇಕ್ಷೆಗಳು ಇಲ್ಲದೆ ಒಬ್ಬರನ್ನ ಲವ್ ಮಾಡೋದನ್ನು ಕಲ್ತ್ಕೊಂಡ್ರೆ, ಅದರ ಜೊತೆಗೆ ನಮ್ಮನ್ನು ನಾವು ಸಮರ್ಪಣಾ ಭಾವದಿಂದ ಇದ್ದರೆ ಅದು ಭಕ್ತಿ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ಸಮರ್ಪಣಾ ಭಾವ ಯಾವಾಗ ಯಾರಿಗೆ ಬರುತ್ತೆ? ದೇವ್ರ ಮೇಲೆ ಮಾತ್ರ ಸಾಧ್ಯ. ಯಾಕೆ ಅಂತ ಅಂದರೆ ನೋಡಿ, ನಮ್ಮ ತಂದೆ ತಾಯಿಗಳು ಒಂದು ಬ್ರಿಡ್ಜ್ ಥರ ನಮ್ಮನ್ನು ಯಾವುದೋ ಒಂದು ಲೋಕದಿಂದ ಈ ಭೂಮಿಗೆ ಕರ್ಕೊಂಡು ಬಂದಿರುವಂಥವ್ರು ನಮ್ಮ ಅಪ್ಪ ಅಮ್ಮ. ಆದರೆ ಬರೋ ಹಾಗೆ ಮಾಡಿರೋನು ಆ ಭಗವಂತ. ಈ ಒಂದು ಲಿಂಕನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ತಂದೆ ತಾಯಿಗೂ ನಾವು ಸರೆಂಡರ್ ಆಗಿರ್ತೀವಿ, ಆ ಭಗವಂತನಿಗೂ ಸರೆಂಡರ್ ಆಗಿರ್ತೀವಿ. ಅದೇ ಭಕ್ತಿ ಭಾವಗಳೊಂದಿಗೆ ಇದ್ದಾಗ ಭಕ್ತಿಯೋಗ ಆಗುತ್ತೆ. ಎರಡನೇದಾಯಿತು. ಮೂರನೇದು ಕರ್ಮಯೋಗ. ಕರ್ಮಣ್ಯೇ ವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭವ ಮಾತೆ ಸಂಗಸ್ತ್ವ ಕರ್ಮಣಿ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಕರ್ಮಯೋಗದ ಬಗ್ಗೆ ಹೇಳಿರುವಂತಹ ಅದ್ಭುತವಾದಂಥ ಶ್ಲೋಕ ಏನು ಅದು? ಈಗ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಏನೂ ಅಪೇಕ್ಷೆ ಇಲ್ಲದೆ ಆ ಕೆಲಸವನ್ನು ಮಾಡ್ಬೋದು, ಅಪೇಕ್ಷೆ ಇಟ್ಕೊಂಡು ಮಾಡ್ಬೋದು. ಎರಡರಲ್ಲಿ ವ್ಯತ್ಯಾಸ ಏನು? ಅಪೇಕ್ಷೆ ಇದ್ದಾಗ ಇಂಟ್ರೆಸ್ಟಿಂದ ಮಾಡ್ತೀವಿ, ಅಪೇಕ್ಷೆ ಇಲ್ಲದಿದ್ದಾಗ ನಾವು ಹೆಂಗೆ ಬೇಕೋ ಹಂಗೆ ಮಾಡ್ತೀವಿ. ಅದಲ್ಲ, ಅಪೇಕ್ಷೆ ಇಲ್ಲದೆ ಹೋದರೂ ತುಂಬ ಆಸಕ್ತಿಯಿಂದ ಯಾವ ಕೆಲಸವನ್ನು ಹೇಗೆ ಮಾಡಬೇಕೋ ಹಾಗೆ ಮಾಡೋದೇ ಕರ್ಮಯೋಗ. ಏನು ಎಕ್ಸ್ಪೆಕ್ಟೇಷನ್ನು? ನಮ್ಮ ಕೆಲಸ ನಾವು ಮಾಡಿದರೆ ಭಗವಂತ ಏನು ಕೊಡಬೇಕೋ ಅದು ಕೊಟ್ಟೇ ಕೊಡ್ತಾನೆ ಅನ್ನೋ ಒಂದು ದೃಢ ವಿಶ್ವಾಸದಿಂದ ಅದನ್ನು ಮಾಡಿದಾಗ ಅದು ಕರ್ಮಯೋಗ ಆಗುತ್ತೆ. ಮೂರನೇದು. ಇನ್ನು ನಾಲ್ಕನೇದು ರಾಜಯೋಗ, ಸಾರಿ ಜ್ಞಾನಯೋಗ ಅಂತ ಹೇಳ್ತೀವಿ. ಏನು ಹಾಗಂದರೆ, ಸಾಮಾನ್ಯವಾಗಿ ಮನುಷ್ಯನಿಗೆ ಬುದ್ಧಿ ಜಾಸ್ತಿ, ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಾನೆ. ಆ ಪ್ರಶ್ನೆ ಮಾಡುವಂತಹದ್ದನ್ನೇ ಜ್ಞಾನಯೋಗ ಅಂತ ಹೇಳ್ತೀವಿ. ಯಾಕೆ ಅಂತ ಅಂದರೆ, ಕೇಳಿ ಕ್ವಶನ್ಸು, ಏನು ಬೇಕಾದರೂ ಕ್ವಶನ್ ಕೇಳಿ, ಆದರೆ ಮೊದಲನೇ ಕ್ವಶನ್ ಏನು ಕೇಳಬೇಕು ಅಂದರೆ, ನಾನು ಯಾರು, Who am I ಅನ್ನೋ ಪ್ರಶ್ನೆಯನ್ನು ಪ್ರಾರಂಭ ಮಾಡಿದಾಗ doors for the Jnana Yoga opens up. ಅದನ್ನೇ ಈ ಒಂದು ಶತಮಾನದ ಅಥವಾ ಕಳೆದ ಶತಮಾನದ ಅತ್ಯಂತ ಜ್ಞಾನಯೋಗಿ ರಮಣ ಮಹರ್ಷಿಗಳು ತಿರುವಣ್ಣಾಮಲೈನಲ್ಲಿ ಹೇಳಿರುವಂತಹದ್ದು ಜ್ಞಾನಯೋಗ. ಸ್ನೇಹಿತರೆ, ಇದನ್ನೆಲ್ಲ ಸೇರಿಸಿ ನಾವು ಯಾವ್ಯಾವಾಗ ಎಷ್ಟೆಷ್ಟು ಬೇಕೋ ಅದನ್ನು ಉಪಯೋಗಿಸ್ಕೊಂಡು ನಾವು ಆನಂದವಾಗಿ ಬದುಕಿದ್ದರೆ ಅದೇ ಜೀವನ. ಅಂದ್ರೇನು? ಬೇರೆಯವರಿಗೆ ಹೊರೆಯಾಗದೆ, ಬೇರೆಯವರಿಗೆ ತೊಂದರೆ ಕೊಡದೆ, ನನ್ನ ಪಾಡಿಗೆ ನಾನು ಲೀವ್ ಆ್ಯಂಡ್ let leave ಅನ್ನೋದೇ ಯೋಗ. ಅಂದ್ರೇನು? ಸಿ, ನಾವು ಸಾಮಾನ್ಯವಾಗಿ ನನಗೇನಾದ್ರು ಆಗಬೇಕು ಅಂದರೆ ಅವನು ತುಳಿದು ಆಗಬೇಕು ಅನ್ನೋದು ಒಂದಿರ್ತದೆ, ಅವನು ಏನು ಬೇಕಾದರೂ ಆಗಲಿ ನನಗೆ ಮಾತ್ರ ಅಚೀವ್ ಆಗಬೇಕು ಅನ್ನೋದು ಎರಡನೇದು, ಮೂರನೇದು ಅವನಿಗೆ ತೊಂದರೆ ಕೊಟ್ಟಾದರೂ ನಾನು ಆಗಬೇಕು ಅನ್ನೋದು ಮೂರನೇದು. ಅಂದರೆ ಎವ್ರಿವೇರ್ ಸ್ವಾರ್ಥ, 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 ಸೆಲ್ಫಿಶ್ನೆಸ್.
ಹೌದು,
ಇದನ್ನು ಬಿಟ್ಟು ನಿಂತಾಗ ಜೀವನ ಅದ್ಭುತವಾದಂಥ ಒಂದು ಸೆಲೆಬ್ರೇಷನ್ ಥರ ಆಗ್ಬಿಡ್ತದೆ. ಅಂದ್ರೇನು? ಯಾವುದು ಎಷ್ಟು ಸಿಗುತ್ತೋ ಅಷ್ಟರಲ್ಲೇ ಆನಂದವಾಗಿರೋದು, ಅದೇ ಯೋಗ.
ಆತ್ಮ.
ಸೊ ನಾವು ಏನು ಮಾಡಬೇಕು ಅಂದರೆ, ಮೊಟ್ಟ ಮೊದಲನೇದಾಗಿ ನಾನು ಒಬ್ಬ ಯಾವುದೇ ಧರ್ಮದಲ್ಲಿ ಇರಲಿ ಪರವಾಗಿಲ್ಲ, ಈಗ ನಾನು ಹಿಂದೂ ಧರ್ಮದಲ್ಲಿದ್ದರೆ ನಾನು ಒಳ್ಳೆಯ ಹಿಂದೂ ಆಗಬೇಕು, ನಾನೊಬ್ಬ ಮುಸ್ಲಿಂ ಆಗಿದ್ದರೆ ನಾನು ಒಳ್ಳೆಯ ಮುಸ್ಲಿಂ ಆಗಬೇಕು, ನಾನೊಬ್ಬ ಕ್ರೈಸ್ಟ್ ಇದ್ದರೆ, ಕ್ರಿಶ್ಚಿಯನ್ ಆಗಿದ್ದರೆ ನಾನು ಒಳ್ಳೆಯ ಕ್ರಿಶ್ಚಿಯನ್ ಆಗಬೇಕು.
ಹೌದು,
ಅಂದರೆ ಏನು? ಬೇರೆ ಯಾವುದೇ ಧರ್ಮದವರಿಗೆ ತೊಂದರೆ ಆಗದಂಗೆ ನಾನು ಬದುಕಿದರೆ ನಾನು ಈ ಧರ್ಮದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ. ಅದನ್ನು ಹೇಳೋದು ಮಾತ್ರನೇ ಧರ್ಮ, ಮಿಕ್ಕಿದ್ದೆಲ್ಲ ರಿಲಿಜನ್ ಅಂತ ಹೇಳ್ತೀವಿ. ರಿಲಿಜನ್ ಅಂದರೆ ಏನು? ಓನ್ಲಿ ರಿಚುವಲ್ಸ್ ಇರೋಂಥದ್ದು. ಅದೇ ಸ್ಪಿರಿಚುಯಾಲಿಟಿಗೂ ರಿಚುವಲ್ಸ್ಗೂ ವ್ಯತ್ಯಾಸ. ರಿಚುವಲ್ಸ್ ಮಾಡಿದಾಗ ಅದು ರಿಲಿಜನ್ ಆಗ್ತದೆ.
ಹ್ಞೂ ಹ್ಞೂ
ಅದಕ್ಕೆ ರಿಚುವಲ್ಸ್ಗೆ ಎಸ್ ಸೇರಿದಾಗ ಸ್ಪಿರಿಚುವಲ್ ಆಗುತ್ತೆ. ಅದು above the religion. Where the religion ends, spirituality starts. ಅಂದರೆ ಆಧ್ಯಾತ್ಮ ಪ್ರಾರಂಭ ಆಗೋದೇ ಈ ಒಂದು ಜೀವನದಲ್ಲಿ ಸಾಕು ಅಂತ ಅನ್ನಿಸಿದಾಗ ಮಾತ್ರ. ಆ ಸಾಕು ಅಂತ ಬದುಕೋದನ್ನು ಕಲಿಸುವಂಥದ್ದು ಯೋಗ. ಅದಕ್ಕೇನೆ ಯೋಗವೇ ಜೀವನ ಅಂತ ಹೇಳ್ತೀವಿ ನಾವು. ಸೊ ಇದನ್ನು ನೀವು ಅರ್ಥ ಮಾಡಿಕೊಂಡು ಬದುಕಿದ್ದೇ ಆದರೆ ಅದ್ಭುತವಾದಂತಹ ಜೀವನ ನಿಮ್ಮೊಬ್ಬರಿಗೆ ಅಲ್ಲ, ನಮ್ಮೊಬ್ಬರಿಗೆ ಅಲ್ಲ, ನಮ್ಮ ಸಮಾಜಕ್ಕಷ್ಟೇ ಅಲ್ಲ, ನಮ್ಮ ದೇಶಕ್ಕಲ್ಲ, ಸಂಪೂರ್ಣ ಜಗತ್ತಿಗೇನೆ ಶಾಂತಿಯನ್ನು ಕೊಡುವಂತಹ ಜ್ಞಾನ ಯೋಗ ಆಗ್ತದೆ. ಅದಕ್ಕೋಸ್ಕರನೇ ಯೋಗವೇ ಜೀವನ ಆಗಬೇಕು, ಜೀವನವೇ ಯೋಗ ಆಗಬೇಕು ಅಂತ ಹೇಳುವಂಥದ್ದು. ಈ ಒಂದು ವಿಚಾರವನ್ನು ಜ್ಞಾಪಕ ಇಟ್ಕೊಂಡು ಬದುಕಿದರೆ ಬದುಕಿಗೆ ಒಂದು ಬೆಲೆ ಇರ್ತದೆ.
ಖಂಡಿತ ಅತ್ಯುತ್ತಮವಾದಂತಹ ವಿಚಾರಪೂರ್ಣವಾದಂಥ ಮಾಹಿತಿಯನ್ನು ನಮಗೆ ಗುರುಗಳು ಇವತ್ತು ದಯಪಾಲಿಸಿದ್ದಾರೆ. ನಿಜವಾಗ್ಲೂ ಮನುಷ್ಯನಾಗಿ ಹುಟ್ಟುವುದೇ ಒಂದು ದೊಡ್ಡ ಒಂದು ವರದಾನ. ಯಾಕಂದರೆ ಎಷ್ಟೋ ಲಕ್ಷ ಕೋಟಿ ಜೀವಜಂತುಗಳಲ್ಲಿ, ದಾಸರು ಹೇಳೋ ಪ್ರಕಾರ ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವಜಂತುಗಳಲ್ಲಿ ಮನುಷ್ಯನಾಗಿ ಹುಟ್ಟೋದು ಪರಮ ಪುಣ್ಯ ಅನ್ನೋ ರೀತಿಯಲ್ಲಿ ಅವರು ಹೇಳಿದ್ದಾರೆ. ನಾವು ಈ ಸೌಭಾಗ್ಯ ಏನಿದೆ ಅದನ್ನು ನಾವು ಇನ್ನಷ್ಟು ಒಂದು ಸಂಭ್ರಮದ ರೀತಿಯಲ್ಲಿ ಬದುಕಲಿಕ್ಕೆ ನಿಜವಾಗ್ಲೂ ಅವಕಾಶ ಇದೆ. ಅದಕ್ಕೆ ಯೋಗ ಕೂಡ ಸಹಕಾರಿಯಾಗಿದೆ ಅಂತ ಹೇಳ್ತಾ ಇವತ್ತಿನ ಒಂದು Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆ ಸಂಚಿಕೆಯನ್ನು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಮ್ಮ ಕಮೆಂಟ್ಸನ್ನು ನಮಗೆ ತಿಳಿಸಿ. ನೀವು ಗುರುಗಳಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೂ ಅದನ್ನು ಸಹ ನೀವು ಕಮೆಂಟಲ್ಲಿ ಹೇಳ್ಬೋದು ಅಂತ ಹೇಳಿ ತಿಳಿಸ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೇವೆ. ಧನ್ಯವಾದಗಳು ವೀಕ್ಷಕರೇ.
ನಮಸ್ಕಾರ, ಧನ್ಯವಾದಗಳು.